ಕರ್ನಾಟಕದಲ್ಲಿ first time paper plate double die machine ತಗೊಂಡ್ರೆ ಎಲೆಕ್ಟ್ರಿಕ್ ಗಾಡಿ ಫ್ರೀ ಕೊಡ್ತಾ ಇದೀವಿ.
ಬಂದ್ಬಿಟ್ಟು
4 ಡೈ ಫ್ರೀ ಕೊಡ್ತಾ ಇದೀವಿ. 13 ಇಂಚ್, 9 ಇಂಚ್, 8 ಇಂಚ್, 10 ಇಂಚ್ ಮತ್ತೆ ಎಲೆಕ್ಟ್ರಿಕ್ ಗಾಡಿ. ಆಮೇಲೆ ವಾರಂಟಿ ಗ್ಯಾರಂಟಿ ಎಲ್ಲ ಇರುತ್ತೆ ಸರ್. ಆಫರ್ ಕೊಡ್ತಾ ಇದೀವಿ ಅಂತ ಹೇಳಿ ಯಾವ್ದೋ ಗುಜರಿ ಐಟಮ್ ಆಗ್ತಾ ಇಲ್ಲ. ಎಲ್ಲ first quality A grade material use ಮಾಡಿ ಕೊಡ್ತಾ ಇದ್ವಿ. ಸಿಂಗಲ್ ಡೈ ಜೊತೆಗೂ ನಾವು 3 ಡೈ ಫ್ರೀ ಕೊಟ್ಟು ಮತ್ತೆ ಮೊಬೈಲ್ ಕೊಡ್ತಾ ಇದೀವಿ.
ಓಕೆ ಓಕೆ
ಮೊಬೈಲ್ ಬೇಕಾದ್ರೆ ಮೊಬೈಲ್ ತಗೋಬಹುದು, 100 kg raw material free ಬೇಕಾದ್ರೆ 100 kg raw material free ತಗೋಬಹುದು.
ಇದೀವಿ.
ಇದು ಎದಕ್ ಫ್ರೀ ಕೊಡ್ತಾ ಇದೀವಿ ಅಂತ ಕೇಳ್ರಿ, ಮಾರ್ಕೆಟಿಂಗ್ ಮಾಡಕ ಈಸಿ ಆಗಲ್ಲ ಜನಕ್ಕ. ಈಗ ಈಸಿ ಆಗ್ತೈತಿ. ಗಾಡಿ ತಗೊಂಡ್ ನೀವೇನೋ ಪ್ರಾಡಕ್ಟ್ ಎಲ್ಲ ತಯಾರು ಮಾಡಿರ್ತೀರಿ, ಅದನ್ನ ಸೇಲ್ ಮಾಡಕ ಹಳ್ಳಿಯಿಂದ ಸಿಟಿಗೆ ಹೋಗಿ ನಿಮಗೆ ಸೇಲ್ ಮಾಡಕ್ ಆಗಲ್ಲ. ಹಂಗಾಗಿ ಎಲೆಕ್ಟ್ರಿಕ್ ಗಾಡಿ ಇತ್ತಂತಂದ್ರೆ ನೀವು ತಗೊಂಡೋಗಿ ಅದನ್ನ ಈಸಿಯಾಗಿ ಮಾರ್ಕೆಟಿಂಗ್ ಮಾಡಿ ಸೇಲ್ ಮಾಡಿ ಮನೆಗೆ ಬರ್ಬೋದು ಸರ್.
ಆರಾಮಾಗಿ.
ಇದೇ ಡಬಲ್ ಡೈ ಮಷಿನ್ ಸರ್. ಎಲ್ಲಾ ಮಹಿಳೆಯರ ಮನೆಯಲ್ಲಿ ಇದೇ ತರ ಕೂತ್ ಮಾಡ್ಬೋದು. ಸಿಂಗಲ್ ಫೇಸ್ ಕರೆಂಟ್ ಅಲ್ಲೇ ಈ ತರ ಮೇಡಮ್ ಕೂತ್ ಮಾಡ್ತಿದಾರಲ್ಲ, ಅದೇ ತರ ಒಬ್ಬರೇ ಕುಂತು ಎರಡು ಕಡೆ ಪ್ಲೇಟ್ ಇಟ್ಟು ಪಂಚ್ ಮಾಡ್ಬೋದು.
ಓಕೆ ಓಕೆ
ಪ್ರೊಡಕ್ಷನ್ ಡಬಲ್ ಆಗುತ್ತೆ.
ಡಬಲ್.
ಹೌದು, ಡಬಲ್ ಪ್ರೊಡಕ್ಷನ್.
ಓಕೆ,
ಒಂದ್ ದಿನಕ್ಕೆ 800 ಪ್ಯಾಕೆಟ್ ಮಟ್ಟ ರೆಡಿ ಮಾಡ್ಬೋದು ಸರ್. ಇದೆಲ್ಲ ಅಷ್ಟು ಮಾಡ್ಬೋದು ಸರ್.
ಅಷ್ಟ್ ಮಾಡ್ಬೋದಲ್ವಾ?
ಮುಂಚೆ ಏನ್ ಮಾಡ್ತಿದ್ವಿ, 400 ಪ್ಯಾಕೆಟ್ ಆಗ್ತಿತ್ತು, ಈಗೆಲ್ಲ ಡಬಲ್ 800 ಪ್ಯಾಕೆಟ್ ಆಗುತ್ತೆ.
ಓಕೆ
ಇಲ್ಲಿ ನೋಡ್ರಿ ಸರ್, ಡೀಪ್ ಕ್ವಾಲಿಟಿ ನೋಡ್ರಿ, ಎಲ್ಲ ಫಸ್ಟ್ ಕ್ವಾಲಿಟಿ ಇದೆ ಸರ್ ಎಲ್ಲ.
ಓಕೆ ಅಲ್ವಾ?
ಹೌದು ಹೌದು ಹೌದು.
ಈ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಧಮಾಕ ಆಫರ್ ನ ಕೊಡ್ತಾ ಇದ್ದಾರೆ ನೋಡಿ. ಡಬಲ್ ಡೈ ಇರುವಂತ ಪೇಪರ್ ಪ್ಲೇಟ್ ಮಷಿನ್ ಇದನ್ನ. ಸೊ ಈ ಮಷಿನ್ ಇಟ್ಕೊಂಡು ನೀವು ಆರಾಮಾಗಿ ಬಿಸ್ನೆಸ್ ಮಾಡಬಹುದು. ಸೊ ಈ ಡಬಲ್ ಡೈ ಇರುವಂತ ಪೇಪರ್ ಪ್ಲೇಟ್ ಮಷಿನ್ ತಗೊಂಡು ಏನಂತಂದ್ರೆ electric bike, showroom electric bike ಏನಂತಂದ್ರೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ಸುಮಾರು ಜನಕ್ಕೆ ಇರುತ್ತೆ ಸರ್, ಏನಕ್ಕೆ ಎಲೆಕ್ಟ್ರಿಕ್ ಬೈಕ್ ಕೊಡ್ತಾ ಇದ್ದಾರೆ ಅಂತ ಹೇಳಿ, ಅವ್ರಿಗೆ ಮಾರ್ಕೆಟಿಂಗ್ ಅನುಕೂಲ ಆಗ್ಲಿ ಅಂತ ಹೇಳಿ ಕೊಡ್ತಾ ಇದ್ದಾರೆ. ನೋಡಿ, ನೀವು ಈ ತರ ಎಲ್ಲ ಮನೇಲಿ ಇದ್ಕೊಂಡು ತಯಾರು ಮಾಡಿರ್ತಾರ, ಸಿಟಿಗೆ ಬಂದು ಮಾರ್ಕೆಟ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಅಂತದ್ರಲ್ಲಿ ಈ ಒಂದು ಎಲೆಕ್ಟ್ರಿಕ್ ಬೈಕ್ ಇದ್ರೆ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಸುಮಾರು ಜನ ಎಲ್ಲ ಹೊಸ ಬಿಸ್ನೆಸ್ ನ ಈ ದೀಪಾವಳಿ ದಸರಾಕ್ಕೆ ಪೇಪರ್ ಪ್ಲೇಟ್ ಬಿಸ್ನೆಸ್ ನ ನೀವು ಆಯ್ಕೆ ಮಾಡ್ಕೊಂಡು ಆರಾಮಾಗಿ ಸ್ವಾವಲಂಬಿ ಜೀವನ ನಡೆಸಬಹುದು ಅಂತ ನಾನು ಹೇಳ್ತೀನಿ ನಿಮ್ಗೆ. ಅಕ್ಷಯ್ ಸರ್ ನಮಸ್ಕಾರ.
ನಮಸ್ಕಾರ ಅಬ್ದುಲ್ ಸರ್, ಚೆನ್ನಾಗಿದ್ದೀರಾ?
ನಾ ಚೆನ್ನಾಗಿದ್ದೀನಿ, ಸೂಪರ್ ಆಗಿದ್ದೀನಿ. ನಿಮ್ಮ ಅನ್ನಪೂರ್ಣ ಇಂಡಸ್ಟ್ರಿಗೆ ಬಂದಿದ್ದೀನಿ ನಾನು.
ಹಾ ಸರ್,
ಸೊ ಈಗಂತೂ ಆಫರ್ ನಡೀತಾ ಇದೆ, ಬನ್ನಿ ಸರ್ ವಿಡಿಯೋ ಮಾಡೋಣ ಅಂತ ಹೇಳಿದ್ರಿ.
ಹೌದು ಸರ್.
ಸರ್ ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್ ನನ್ನ ಹೆಸರು ಅಕ್ಷಯ್ ಅಂತ ಹೇಳಿ. ಈಗ ನೀವು ನೋಡ್ತಾ ಇರೋ ಅನ್ನಪೂರ್ಣ ಇಂಡಸ್ಟ್ರೀಸ್ ನಾವು 4-5 ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ. Paper plate double die machine ಜೊತೆಗೆ 8, 9, 10, 13 ಇಂಚಿನ ಡೈ, 4 ಡೈ ಫ್ರೀ ಕೊಡ್ತಾ ಇದೀವಿ ಸರ್.
ಓಕೆ ಓಕೆ,
ಆಮೇಲೆ ಅದರ ಜೊತೆ ಬಂಪರ್ ಆಫರ್, ಜನಕ್ಕೆ ಖುಷಿ ಆಗ್ಲಿ ಅಂತ ಹೇಳಿ ಎಲೆಕ್ಟ್ರಿಕ್ ಗಾಡಿ ವೆಹಿಕಲ್, ಶೋರೂಮ್ ಕಂಡೀಷನ್ ಎಲೆಕ್ಟ್ರಿಕ್ ಗಾಡಿ ವೆಹಿಕಲ್ ಫ್ರೀ ಕೊಡ್ತಾ ಇದೀವಿ. ತುಂಬಾ ಜನಕ್ಕೆ ಏನಾಗ್ತಿದೆ ಗೊತ್ತಾ, ಮಾರ್ಕೆಟಿಂಗ್ ಮಾಡಕ್ಕೆ ಕಷ್ಟ ಆಗ್ತಾ ಇದೆ, ಹೋಗಿ ಸೇಲ್ ಮಾಡಿ ಬರಕ್ ಆಗಲ್ಲ. ಸೊ ಹಂಗಾಗಿ ಇವರು ಅದೇ ಗಾಡಿಯಲ್ಲಿ ಮೆಟೀರಿಯಲ್ ರೆಡಿ ಮಾಡಿದ್ದನ್ನ ಸೇಲ್ ಮಾಡಿ ಹಳ್ಳಿಯಿಂದ ಸಿಟಿಗೆ ಹೋಗಿ ಸೇಲ್ ಮಾಡಿ ಬರಕ್ಕೆ ತುಂಬಾ ಈಸಿ ಆಗುತ್ತೆ ಸರ್. ಕರ್ನಾಟಕದಲ್ಲೇ ಇಲ್ಲ, ಇಡೀ ಇಂಡಿಯಾದಲ್ಲೇ ಎಲೆಕ್ಟ್ರಿಕ್ ಗಾಡಿ ಇಲ್ಲಿ ಮಟ್ಟ ಪೇಪರ್ ಪ್ಲೇಟ್ ಮಷಿನ್ ಜೊತೆಗೆ ಯಾರು ಕೊಟ್ಟಿಲ್ಲ ಸರ್. ನಾವು ಅನ್ನಪೂರ್ಣ ಇಂಡಸ್ಟ್ರೀಸ್ ಫಸ್ಟ್ ಟೈಮ್ ನಾವು ಕೊಡ್ತಾ ಇರೋದು ಸರ್.
ಕಸ್ಟಮರ್ ಖುಷಿಗೋಸ್ಕರ, ಅವ್ರಿಗೆ ಬಿಸ್ನೆಸ್ ಗೆ ಅನುಕೂಲ ಆಗ್ಲಿ ಅಂತೇಳಿ ಅಲ್ವಾ?
ಹೌದು, ಕಸ್ಟಮರ್ ಖುಷಿಗೋಸ್ಕರ. ಹೌದು ಸರ್, ಅವ್ರ ಬಿಸ್ನೆಸ್ ಫುಲ್ ಬೆಳಿಲಿ ಅಂತ ಹೇಳಿ ನಾವು ಕೊಡ್ತಾ ಇರೋದು ಸರ್.
ಓಕೆ ಸರಿ, ಗಾಡಿ ಕೊಡೋದೆಲ್ಲ ಆಯ್ತು, ಬಟ್ ಈಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಏನೇನ್ ಸಪೋರ್ಟ್ ಇರುತ್ತೆ ನಿಮ್ದು?
ಹಾ ಸರ್, ಸರ್ವಿಸ್ ಆಗಲಿ, ಆಮೇಲೆ ವಾರಂಟಿ ಆಗಲಿ, ಗ್ಯಾರಂಟಿ ಆಗಲಿ, ಎಲ್ಲ ನಮ್ದು ಕಂಪ್ಲೀಟ್ ಗೈಡೆನ್ಸ್ ಇರುತ್ತೆ.
ಓಕೆ
ಕಂಪ್ಲೀಟ್ ನಾವು ಒಂದನ್ನ ತಿಳಿಸ್ಕೊಡ್ತೀವಿ ಹೆಂಗ್ ಮಾರ್ಕೆಟಿಂಗ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ. ಅವ್ರು ಮನೆ ಕುಂತ್ ನೋಡೋದಲ್ಲ, ಹೋಗಿ ಸ್ಟಾರ್ಟ್ ಮಾಡ್ಬೇಕು, ಅಲ್ಲಿ ಮಟನೇ ಇರೋದು. ಒಂದ್ಸಲ ಸ್ಟಾರ್ಟ್ ಮಾಡಿದ್ರೆ ತಾನೇ ಮುಂದೆ ತಮಗೆ ಈಸಿ ಆಗುತ್ತೆ ಹೆಂಗ್ ಮಾಡ್ಬೇಕಂತ ಹೇಳಿ. ಒಂದೇ ಮಷೀನ್ ಇಂದ ಸ್ಟಾರ್ಟ್ ಮಾಡಿರೋದು, ಇವತ್ತು ದೊಡ್ಡ ಕಂಪ್ನಿ ಕಟ್ಟಿದೀವಿ. ಈಗ ಎಲ್ಲ ಮಷಿನ್ಸ್ ನೂರಾರು ಮಷಿನ್ಸ್ ಕೊಟ್ಟಿದೀವಿ. ಇವಾಗ ರಾ ಮೆಟೀರಿಯಲ್ ಮಷಿನ್ಸ್ ಹಿಡ್ಕೊಂಡು, ಪೇಪರ್ ಪ್ಲೇಟ್ ಮಷಿನ್ಸ್ ಹಿಡ್ಕೊಂಡು ಎಲ್ಲ ಸಪ್ಲೈ ಮಾಡಿದೀವಿ. ಎಲ್ಲ ನಮ್ದು ಗುಡ್ವಿಲ್ ಇದೆ. ಈಗ ಅನ್ನಪೂರ್ಣ ಇಂಡಸ್ಟ್ರಿ ಅಂತಂದ್ರೆ ಮನೆ ಮಾತಾಗಿದೆ ಇವಾಗ. ಈಗ ಪೇಪರ್ ಪ್ಲೇಟ್ ಮಷಿನ್ ನಾವು 4 ಡೈ ಫ್ರೀ ಕೊಡ್ತಾ ಇದೀವಲ್ಲ, ಅವ್ರಿಗೆ ಇನ್ನ ಈಸಿ ಆಗ್ಬಿಡುತ್ತೆ ಸರ್. 8, 9, 10 ಮತ್ತೆ 13 4 ಡೈನು ಫ್ರೀ ಕೊಡ್ತಾ ಇದೀವಲ್ಲ, ಅವ್ರಿಗೆ ಮಾರ್ಕೆಟಿಂಗ್ ಮಾಡಕ್ ತುಂಬಾ ಈಸಿ ಆಗುತ್ತೆ.
ಓಕೆ
ಆಮೇಲೆ ಯಾರ್ಯಾರು ಮಾಡ್ಬೋದಪ್ಪ ಅಂತಂದ್ರೆ ಮನ್ಯಾಗ ಮಹಿಳೆಯರು ಇರ್ತಾರೆ, ಚಿಕ್ಕ ಹುಡುಗರು ಇರ್ತಾರೆ, ಆಮೇಲೆ ಪಾಸ್ ಔಟ್ ಆಗೋದು ನಿರುದ್ಯೋಗಿಗಳು ಇರ್ತಾರೆ, ಆಮೇಲೆ ಅಂಗವಿಕಲರು ಇರ್ತಾರೆ. ಇವರೆಲ್ಲ ಮಾರ್ಕೆಟಿಂಗ್ ಮಾಡಿ ಬಿಸ್ನೆಸ್ ಮಾಡ್ಬೋದು ಚೆನ್ನಾಗಿ. ಅಂತಂದ್ರೆ 8 ಆಗ್ಲಿ, 9 ಆಗ್ಲಿ, 10 ಆಗ್ಲಿ, ಇದ್ರಲ್ಲಿ ಏನಂತಂದ್ರೆ ಬಜಿ ಬೋಂಡ್ ಹಾಕ್ಬೋದು, ಪಲಾವ್ ಹಾಕ್ಬೋದು, ಆಮೇಲೆ ದೋಸೆ ಹಾಕ್ಬೋದು, ಇದು ಊಟದ ಪ್ಲೇಟ್ ಎಲ್ಲ ನೀವು ಯಾವ್ದ್ ಬೇಕಾದ ಯಾವ್ದ್ ಸೇಲ್ ಆಗುತ್ತೆ ಅದು ಮಾರ್ಕೆಟ್ ಅಲ್ಲಿ ಆಲ್ರೆಡಿ ನಾವು ಕೊಟ್ಟೆ ಬಿಟ್ಟಿದ್ವಿ.
ಓಕೆ, ಯಾವ್ದ್ ಬೇಕಾದ್ರೆ ಯಾವ್ದ್ ಸೇಲ್ ಆಗುತ್ತೆ ಅದನ್ನ ಮಾಡ್ಕೋಬಹುದು ಅವರು.
ಡಬಲ್ ಡೈ ಆಫರ್ ಮುಗೀತು. ಈಗ ಬಂಪರ್ ಆಫರ್ ಇನ್ನೊಂದ್ ಏನಂತಂದ್ರೆ ಸಿಂಗಲ್ ಡೈ ಜೊತೆಗೂ ನಾವು 3 ಡೈ ಫ್ರೀ ಕೊಟ್ಟು ಮತ್ತೆ ಮೊಬೈಲ್ ಕೊಡ್ತಾ ಇದೀವಿ.
ಓಕೆ ಓಕೆ,
ಮೊಬೈಲ್ ಬೇಕಾದ್ರೆ ಮೊಬೈಲ್ ತಗೋಬಹುದು, 100 kg raw material free ಬೇಕಂದ್ರೆ 100 kg raw material free ತಗೋಬಹುದು.
ಸಿಂಗಲ್ ಡೈ ಮಷಿನ್ಗೂ 3 ಡೈ ಕೊಡ್ತಾ ಇದೆ ಸರ್ ಅದು.
3 ಡೈ ಕೊಡ್ತಾ ಇದೀವಿ, 8, 9, 10 ಸರ್. ಮತ್ತೆ ಮೊಬೈಲ್ ಅಥವಾ ರಾ ಮೆಟೀರಿಯಲ್, ಯಾವ್ದಾರ ಒಂದು, ನಮಗ ಅವ್ರಿಗೆ ಯಾವ್ದು ಅನುಕೂಲ ಆಗುತ್ತೆ ಅದು ತಗೋಬಹುದು
ಓಕೆ, ಮೊಬೈಲ್ ರಾ ಮೆಟೀರಿಯಲ್ ಯಾವ್ದು ಬೇಕಾದ್ರೆ ತಗೋಬೋದು. ಸರ್. ಈಗ ಈ ಒಂದು ಡೈ ಏನಿದೆ ಒಂದು ಸ್ಟಾರ್ಟಿಂಗ್ ಬಿಸ್ನೆಸ್ ತುಂಬಾ ಅನುಕೂಲ ಅಂತೀನಿ ಅಲ್ವಾ, ಕಡಿಮೆ ಬಂಡವಾಳದಲ್ಲಿ.
ಸರ್. ಬಹಳ ಅನುಕೂಲ ಸರ್. ಯಾಕಂದ್ರೆ ಹೆಂಗ್ ಗೊತ್ತಾ, ಡೈ ಕೊಡ್ತಾ ಇದ್ದಿಲ್ಲ ಮುಂಚೆ, ಇವಾಗ ಫುಲ್ ವಿತ್ ಡೈನೇ ಕೊಟ್ಬಿಡ್ತಾ ಇದೀವಿ. ಮಾರ್ಕೆಟ್ ಅಲ್ಲಿ ಎಲ್ಲ ರನ್ನಿಂಗ್ ಮೂವ್ಮೆಂಟ್ ಡೈ ಇವೆಲ್ಲ 8, 9, 10
ಓಕೆ ಓಕೆ, ಇದನ್ನ ಧಮಾಕ limited period, ಇದನ್ನ Limited period.
ಧಮಾಕ offer sir, bumper limited period offer sir. Limited period offer. ಯಾರು ಬೆನಿಫಿಟ್ ತಗೋತಾರ ಬೇಗ ಬೆನಿಫಿಟ್ ತಗೊಳ್ಳಿ, ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಆಫರ್ ಬಗ್ಗೆ ತಿಳಿಸ್ಕೊಟ್ಟೆ. ಈಗ ರಾ ಮೆಟೀರಿಯಲ್ ಹೆಂಗ್ ರೆಡಿ ಆಗುತ್ತೆ, ನಮ್ದು ಕ್ವಾಲಿಟಿ ಏನ, ಆಮೇಲೆ ರಾ ಮೆಟೀರಿಯಲ್ ಹೆಂಗ್ ತಯಾರಾಗುತ್ತೆ ಅಂತ ಜನರು ನೋಡಿದ್ರೆ ಗೊತ್ತಾಗುತ್ತೆ ಸರ್. ಇದು ಸರ್ಕಲ್ ಎಲ್ಲ ಸರ್ಕಲ್ ಇವೆಲ್ಲ 8, 9, 10 ಎಲ್ಲ ಸಿಗುತ್ತೆ. ಇದೇ ಮಷೀನ್ ಅಲ್ಲಿ ಎಲ್ಲ ಕಟಿಂಗ್ ಆಗುತ್ತೆ.
ಇಲ್ಲ,
ಅವ್ರು ಬಂದ್ ನೋಡಿದ್ರೆ ಗೊತ್ತಾಗುತ್ತೆ. ಈ ಕಡೆ ಇದು ಒಂದು ಕಟಿಂಗ್ ಮಷೀನ್, ಇದು ಹೌದು, ಈ ತರ ಎಲ್ಲ ರೆಡಿ ಆಗುತ್ತೆ.
ಓ ಈ ತರ ಎಲ್ಲ ರೆಡಿ ಆಗುತ್ತೆ.
ಕಟಿಂಗ್ ಮಷೀನ್ ನೋಡ್ಬೋದು ನೀವೆಲ್ಲ.
ಓಕೆ, ಓ ಫುಲ್ಲಿ ಆಟೋಮೆಟಿಕ್ ಇದೆಲ್ಲ.
ಹೌದು ಸರ್, ಹೌದು ಸರ್, ಫುಲ್ ಆಟೋಮೆಟಿಕ್. ಹೊಸ ಹೊಸ ಕಲರ್ ಸರ್, ಸಿಲ್ವರ್ ಆಗಲಿ, ಗ್ರೀನ್ ಆಗಲಿ, ಮಲ್ಟಿ ಆಗಲಿ, ಪಾನ್ ಪತ ಆಗಲಿ, ನೀವ್ ಏನ್ ಬೇಕಾದ ಇದ್ರಲ್ಲಿ ಕಟಿಂಗ್ ಮಾಡ್ಕೋಬಹುದು ಸರ್.
ಓಕೆ, ಓ ಇದನ್ನ ಇದು
ಇಲ್ಲಿ ನೋಡ್ರಿ, ಹೌದು, ಇಲ್ಲ ಇನ್ನೊಂದು ಮಷೀನ್ ಇದೆ.
ಓ ಹೋ ಹೋ, ಓಕೆ,
ಯಾಕಂದ್ರೆ ಕೊಡಕ್ ಆಗಲ್ಲ, ಡಿಮಾಂಡ್ ತುಂಬಾ ಇದೆ, ಸಪ್ಲೈ ಆಗಲ್ಲ. ಅದಕ್ಕೆ ಒಂದಿಲ್ಲ ಅಂದ್ರೆ 2 ಮಷೀನ್ ಮಾಡ್ಕೊಂಡ್ಬಿಟ್ಟಿದೀವಿ ಕಲರ್ ಸರ್.
ಈ ಕಲರ್ ಬೇರೆ.
ಇದು ಪೀಪಲ್ ಲೀಫ್ ಅಂತ ಹೇಳಿ, ಇದು ಪಾನ್ ಪತ್ತ ಅಂತ ಹೇಳಿ, ಮತ್ತೆ ಹಂಗೆ ಮಲ್ಟಿ, ಸಿಲ್ವರ್, ಗ್ರೀನ್, ಸ್ಟ್ಯಾಂಪಿಂಗ್ ಎಲ್ಲ ತರ ಬರುತ್ತೆ.
ಹಾ ಹಾ,
ನೋಡ್ಬೋದು ಎಲ್ಲ ರೆಡಿ.
ಎಲ್ಲ ರೆಡಿ ಆಗುತ್ತಲ್ವಾ?
ರಾ ಮೆಟೀರಿಯಲ್ ರಾಶಿ ಭಂಡಾರನೇ ಇದೆ. ಆಮೇಲೆ ಇದು ಒಂದೇ ಗೋಡನ್ ಅಲ್ಲ ಸರ್, ಇದ್ರ ಜೊತೆ 4 ಗೋಡನ್ ಇದೆ ನಮ್ದು ರಾ ಮೆಟೀರಿಯಲ್ ಇಟ್ಕೊಳ್ಳೋಕೆ.
ಓಕೆ, ರಾ ಮೆಟೀರಿಯಲ್ 4 ಗೋಡನ್ ಇದೆ ತಯಾರಿಸೋದು.
4 ಗೋಡನ್ ರಾ ಮೆಟೀರಿಯಲ್ ತಯಾರಾಗೋದು ಇದೇ ಮಷೀನ್, ಲ್ಯಾಮಿನೇಷನ್ ಆಗಿಂದ ಕಟಿಂಗ್ ಸರ್.
ಓಕೆ, ನೀವೇ ಓನ್ ರಾ ಮೆಟೀರಿಯಲ್ ತಯಾರಿಸೋದು
ಸರ್ ನಾವೇ ಓನ್ ರಾ ಮೆಟೀರಿಯಲ್ ತಯಾರಿಸೋದ್ರಿಂದಾನೇ ಎಲ್ಲ ನಾವು ರಾ ಮೆಟೀರಿಯಲ್ ಕಡಿಮೆ ರೇಟಿಗೆ ಕೊಡಕ್ಕಾಗೋದು.
ಅಲ್ವಾ?
ಹೌದೌದೌದು.
ಓಕೆ
ಇದೆಲ್ಲ ಫಿಲಮ್ ಹಿಂಗ್ ಹೋಗುತ್ತೆ, ಆ ಕಡೆ ಪೇಸ್ಟಿಂಗ್ ಆಗಿ ಈ ಕಡೆ ರೆಡಿ ಆಗಿ ಬರುತ್ತೆ ಸರ್.
ಓಕೆ,
ಇದು
ಇಲ್ಲ ರಾ ಮೆಟೀರಿಯಲ್ ರೆಡಿ ಆಗಿ ಬರುತ್ತಲ್ವಾ ಇದನ್ನ?
ಎಷ್ಟ್ ನೀಟ್ ಫೈನ್ ಫಿನಿಶಿಂಗ್ ಆಗಿ ಬರುತ್ತೆ ಸರ್. ಈಗ ನಾವೇ ಓನ್ ಸ್ವತಃ ರೆಡಿ ಮಾಡೋದ್ರಿಂದ ಅವ್ರು ಯಾವ ಕ್ವಾಲಿಟಿ ಕೇಳ್ತಾರೆ ಆ ತರ ಕ್ವಾಲಿಟಿ ನಾವು ಅವ್ರಿಗೆ ಕೊಡ್ಬೋದು ಸರ್.
Okay okay
ಸರ್ ಇದೇ ಡಬಲ್ ಡೈ ಮಷಿನ್ ಸರ್. ಎಲ್ಲಾ ಮಹಿಳೆಯರ ಮನೆಯಲ್ಲಿ ಇದೇ ತರ ಕೂತ್ ಮಾಡ್ಬೋದು, ಸಿಂಗಲ್ ಫೇಸ್ ಕರೆಂಟ್ ಅಲ್ಲೇ.
ಓಕೆ okay,
ಈ ತರ ಮೇಡಮ್ ಕೂತ್ ಮಾಡ್ತಿದಾರಲ್ಲ, ಅದೇ ತರ ಒಬ್ಬರೇ ಕುಂತು ಎರಡು ಕಡೆ ಪ್ಲೇಟ್ ಇಟ್ಟು ಪಂಚ್ ಮಾಡ್ಬೋದು. ಈಸಿ, ಏನು ತೊಂದ್ರೆ ಇಲ್ಲ ಸರ್.
ಏನ್ ತೊಂದ್ರೆ ಇಲ್ಲ,
ಈ ಕಡೆ ಪ್ಲೇಟ್ ಇಡಬೇಕು, ಆ ಕಡೆ ಪಂಚ್ ಆಗುತ್ತೆ, ಆ ಕಡೆ ಪ್ಲೇಟ್ ಇಟ್ಟರೆ ಈ ಕಡೆ ಪಂಚ್ ಆಗುತ್ತೆ. ಈಸಿ, ಬಹಳ ಈಸಿ.
ಈಸಿ ಎಲ್ಲ. ಓಕೆ.